ಎಲ್ರಿಗೂ ನಮಸ್ಕಾರ. ನಾಡಿನ ಜನತೆಗೆ ಹಾಗೂ ನಮ್ಮ ರೈತ ಬಾಂಧವರಿಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಯುಗಾದಿ ಹಬ್ಬವನ್ನು ಖುಷಿ ಖುಷಿಯಾಗಿ ಆಚರಣೆ ಮಾಡಬೇಕು. ಅದೇ ರೀತಿ ನಮ್ಮ ರೈತರಿಗೆ ಒಳ್ಳೆ ಮಳೆ ಬಿದ್ದು, ಒಳ್ಳೆ ಫಸಲಾಗಿ, ಒಳ್ಳೆ ರೇಟ್ ಸಿಕ್ಕರೆ ನಮ್ಮ ರೈತರೆಲ್ಲರೂ ಖುಷಿ ಖುಷಿಯಾಗಿರ್ತಾರೆ. ಅದೇ ರೀತಿ ದೇವರ ಆಶೀರ್ವಾದ ಬೇಕು. ಆ ದೇವರ ಆಶೀರ್ವಾದದಿಂದ ನಮ್ಮ ರೈತರು, ನಮ್ಮ ಜನತೆ ಎಲ್ಲರೂ ಚೆನ್ನಾಗಿರಬೇಕು. ಯುಗಾದಿ ಹಬ್ಬನ ಖುಷಿ ಖುಷಿಯಾಗಿ ಆಚರಣೆ ಮಾಡಿರಿ. ಅದೇ ರೀತಿ ಇವಾಗ ಬಿಸಿಲು ಜಾಸ್ತಿ ಇದೆ. ಸುಮಾರು 12 ಗಂಟೆಯಿಂದ 2 ಗಂಟೆವರೆಗೂ ಸ್ವಲ್ಪ ಓಡಾಡೋದು ಸ್ವಲ್ಪ ಕಡಿಮೆ ಮಾಡಿರಿ. ಯಾಕಂದರೆ ನಿಮ್ಮ ರೈತ ಬಾಂಧವರು ಎಲ್ಲರೂ ಇದ್ದು ಚೆನ್ನಾಗಿದ್ರೇ ಎಲ್ಲರೂ ಚೆನ್ನಾಗಿರೋ, ಪ್ರಪಂಚ ಚೆನ್ನಾಗಿರೋದು. ಅದಕ್ಕೋಸ್ಕರ ರೈತರಿಗೆ ನಾ ಈ ಮೂಲಕ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ರಾಜ್ಯದಲ್ಲಿ ಬರಗಾಲ ಇರೋದರಿಂದ ಬೆಲೆ, ಇದು ಮಳೆ ಇಲ್ಲ, ಬೆಲೆ ಆಗ್ತಾಯಿಲ್ವ. ಅದಕ್ಕೋಸ್ಕರ ಆ ಕುಡುಮಲೆ ದೇವಸ್ಥಾನ, ವಿನಾಯಕನ ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡ್ಕೊತೀವಿ. ಒಳ್ಳೆ ಮಳೆ ಬೀಳಲಿ, ಒಳ್ಳೆಯ ಫಸಲಾಗಲಿ, ಒಳ್ಳೆಯ ರೇಟ್ ಸಿಕ್ಕಲಿ. ರೈತರು ಖುಷಿಯಾಗಿದ್ದರೆ ನಾವೆಲ್ಲರೂ ಖುಷಿಯಾಗಿರ್ತೀವಿ. ರೈತರು ನಂಬ್ಕೊಂಡು ನಾವೆಲ್ಲರೂ ಬದುಕ್ತಾ ಇರೋದು. ಅದಕ್ಕೋಸ್ಕರ ಆ ರೈತರಿಗೆ ಆ ಕುಡುಮಲೆ ದೇವಸ್ಥಾನ ಆಶೀರ್ವಾದ ಇರಲಿ, ಚೆನ್ನಾಗಿರ್ಬೇಕಂತೇಳಿ ಇವತ್ತಿನ ಉಗಾದಿ ಹಬ್ಬದನ್ನು ಎಲ್ಲರೂ ಖುಷಿ ಖುಷಿಯಾಗಿ ಆಚರಣೆ ಮಾಡಬೇಕಂತೇಳಿ, ಅದೇ ರೀತಿ ಬೇವು ಬೆಲ್ಲವನ್ನು ಮನೆ ಮನೆಗೂ ಹಂಚಿ ಖುಷಿ ಖುಷಿಯಾಗಿ ಯುಗಾದಿ ಹಬ್ಬನ ಆಚರಣೆ ಮಾಡಬೇಕು. ಖುಷಿ ಖುಷಿಯಾಗಿ ಆಚರಣೆ ಮಾಡಿದಾಗ ಎಲ್ಲರೂ ಖುಷಿಯಾಗಿರ್ತೀರಿ, ಎಲ್ಲರೂ ಸಂತೋಷವಾಗಿರ್ತೀರಿ. ಎಲ್ರಿಗೂ ನಮಸ್ಕಾರ.